ಇವತ್ತು ಸರಕಾರ ಹೊಲ ಮನೆಗಳನ್ನ ಕಸಿದುಕೊಂಡಿದೆ, ಆಸ್ತಿ ಪಾಸ್ತಿಗಳನ್ನೆಲ್ಲ ಕಸಿದುಕೊಂಡಾಯಿತು. ಉದ್ಯೋಗಕ್ಕೆ ಹೋಗಬೇಕು ಅಂದ್ರೆ ಮೀಸಲಾತಿ ಇದೆ. ಹೊಲ ಮನೆಗಳನ್ನು ಮಾಡಿಕೊಂಡು ಆರಾಮಾಗಿರ್ತೇವೆ ಅಂದ್ರೆ ಭೂಮಿಯನ್ನ ಕಸಿದುಕೊಂಡಾಯಿತು. ಉದ್ಯೋಗ ಮಾಡಿ ಜೀವನ ಮಾಡ್ತೇವೆ ಅಂದ್ರೆ ಮೀಸಲಾತಿ ಬಂತು. ಬದುಕೋದು ಹೇಗೆ ಅಂತ ಯಾವ ಬ್ರಾಹ್ಮಣನೂ ಇವತ್ತಿಗೆ ಹೆದರಿಲ್ಲ. ಯಾಕೆ ಅಂದ್ರೆ ಧಿಯೋ ಯೋನಃ ಪ್ರಚೋದಯಾತ್. ನಮ್ಮ ಶಕ್ತಿ ಇರುವುದು ಬುದ್ಧಿ. ಭೂಮಿಯ ಮೇಲೆ ಬದುಕಿಲ್ಲ, ಉದ್ಯೋಗದ ಮೇಲೆ ಬದುಕಿಲ್ಲ, ದೇವರು ಕೊಟ್ಟ ಬುದ್ಧಿಶಕ್ತಿಯ ಮೇಲೆ ಬದುಕಿದ್ದೇವೆ. ಒಂದು ಬಾಗಿಲು ಮುಚ್ಚಿದರೆ ಇನ್ನೊಂದು ಬಾಗಿಲು ತೆರೆಯೋದಕ್ಕೆ ನಮ್ಮ ಬ್ರಾಹ್ಮಣನಿಗೆ ಗೊತ್ತಿದೆ. ಇದು ನಮ್ಮ ಬ್ರಾಹ್ಮಣ್ಯ. ಆ ಬುದ್ಧಿಶಕ್ತಿಯನ್ನ ಬೆಳೆಸಿಕೊಳ್ಳೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕಾದದ್ದು.
ಮನಸ್ಸು ನೋಯಿಸಬೇಡಿ, ಬಹಳ ಕಾಯಿಸಬೇಡಿ. ನಿಮ್ಮ ಶಕ್ತಿ, ಯೋಗ್ಯತೆ, ಹಣ ಎಷ್ಟಿದೆ, ಶಕ್ತಿ ಎಷ್ಟಿದೆ, ನಿಮ್ಮ ಸಮಯ ಎಷ್ಟಿದೆ, ನಿಮ್ಮ ಯೋಗ್ಯತೆ, ನಿಮ್ಮ ಪರಿಚಯ, ನಿಮ್ಮ ಸತ್ವದಿಂದ ಏನು ಮಾಡ್ಲಿಕ್ಕೆ ಸಾಧ್ಯವೋ ಅಷ್ಟನ್ನು ಇನ್ನೊಬ್ಬರಿಗೆ ಉಪಕಾರ ಮಾಡಿ. ಮಾಡ್ಲಿಕ್ಕಾಗಿಲ್ಲ, ಶಕ್ತಿ ಇದ್ದರೂ ನೀವು ವಂಚನೆ ಮಾಡಿದ್ದೀರಿ ಅಂದರೆ ದೇವರು ನಿಮ್ಮನ್ನು ಬಿಡುವುದಿಲ್ಲ. ಅದೇ ರೀತಿ ಇನ್ನೊಬ್ಬರ ಮನೆಯಲ್ಲಿ ಬಾಗಿಲ ಕಾಯ್ತಾ ಕೂಡುವಂತಹ ಪ್ರಸಂಗ ಬರ್ತದೆ. ಅವರು ಕೆಲಸ ಮಾಡ್ತಾರೋ ಇಲ್ವೋ ಅಂತ ಗೊತ್ತಾಗದಂತೆ ಅಲದಾಡುವ ಪ್ರಸಂಗ ಬರುತ್ತೆ.